ಶನಿವಾರ ಸಂತೆಯ ಸಮೂಹ ಸಂಪನ್ಮೂಲ ಕೇಂದ್ರದಲ್ಲಿ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಸಂಪನ್ಮೂಲ ವ್ಯಕ್ತಿ ದಿನೇಶ್ ಸಿಕೆ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಸೋಮವಾರಪೇಟೆ ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಗೋವಿಂದೇಗೌಡರು ಮುಖ್ಯ ಅತಿಥಿಯಾಗಿ ಆಗಮಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಿಟಿ ವಿಶ್ವನಾಥ್ ಅವರು ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ನಿವೃತ್ತಿಗೊಂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶನಿವಾರ ಸಂತೆಯ Mallikarjun M N, Padmavathi H L, Kalpana K M, Urdu ಶಾಲೆಯಿಂದ ನಿವೃತ್ತಿಗೊಂಡ ಫರ್ಹತುನ್ನೀಸಾ, ಮಾದ್ರೆ ಶಾಲೆಯಿಂದ ನಿವೃತ್ತರಾದ ನಟರಾಜ್ ಬಿಎಂ, ಭಾರತಿ ವಿದ್ಯಾಸಂಸ್ಥೆಯಿಂದ ನಿವೃತ್ತರಾದ ಪುಟ್ಟಸ್ವಾಮಿ ಮುಂತಾದ ಶಿಕ್ಷಕರಿಗೆ ಸುಬ್ಬಯ್ಯ ಸಿಎಲ್, ಸೋಮಪ್ಪ ಹಾಗೂ ರುಕ್ಮಿಣಿ ಅವರು ನೆರವೇರಿಸಿಕೊಟ್ರು. ವಿಘ್ನೇಶ್ವರ ಪ್ರೌಢಶಾಲೆಯ ಶಿಕ್ಷಕರು ಹಾಗೂ ಪ್ರೌಢಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿ ಜೈಕುಮಾರ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಜಸಿಂತ ಸ್ವೀಕರ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಆಕೃತಿಯಲ್ಲಿ ಬದಲಾಗ್ತಾನೆ, ವೇಷಭೂಷಣದಲ್ಲಿ ಬದಲಾಗ್ತಾನೆ, ಮಾತಲ್ಲಿ ಬದಲಾಗ್ತಾನೆ, ಸೇವೆಯಲ್ಲಿ ಬದಲಾಗ್ತಾನೆ. ಆದ್ರೆ ಬದಲಾವಣೆಯನ್ನೇ ಆಗದೆ ಸೇವೆಯನ್ನ ಮುಟ್ಟಿಸಿದಂತವ್ರು ಅಂತ ಹೇಳಿದ್ರೆ ಅದು ನಮ್ಮ ಮಲ್ಲಿಕಾರ್ಜುನ್ ಸರ್. ಅವರ ಡ್ರೆಸ್ ಚೇಂಜ್ ಆಗಿಲ್ಲ, ಅವ್ರ ನಡವಳಿಕೆ.
ಆ ಉನ್ನತ ಸ್ಥಾನದಲ್ಲಿ ಅವರು ಯಾವುದೇ ಸ್ಥಾನದಲ್ಲಿದ್ದರೂ ಕೂಡ ನಿಮ್ಮ ಮುಖವನ್ನು ನೋಡಿದಾಗ ನಿಂತು ಗೌರವದಿಂದ ನಮಸ್ಕಾರ ಮಾಡ್ತಾರಲ್ಲ, ಅದು ಒಬ್ಬ ಶಿಕ್ಷಕರಿಗೆ ಸಲ್ಲಬೇಕಾಗಿರುವಂತಹ ನಿಜವಾದ ಒಂದು ಸಮರ್ಪಣೆ. ಅಂತ ಸ್ಥಾನದಲ್ಲಿದ್ದರೂ ಕೂಡ ಅವರು ತಮ್ಮ, ನೀವು ಹೇಗೆ ನಿಮ್ಮ ಗುರುಗಳನ್ನ ನೀವು ನೆನಪು ಮಾಡಿಕೊಂಡ್ರು ಅದೇ ರೀತಿ ಅವರು ಕೂಡ ನಿಮ್ಮನ್ನ ನೆನಪು ಮಾಡಿಕೊಳ್ತಾರೆ. ಆ ಒಂದು
ಕೂಡ ನಾವೇನೋ ಪೂರ್ವ ಜನ್ಮದ ಒಂದು ಪುಣ್ಯ ಮಾಡಿದ್ರಿಂದ ಸಿಕ್ಕಿರ್ಬೋದೇನೋ ಅಂತ ನನ್ನ ಭಾವನೆ. ಯಾಕೆಂದ್ರೆ ದುಡ್ಡಿಗಾದ್ರೆ ಬೇಕೆ ಬೇಕಾದಷ್ಟು ಬೇಕಾದಷ್ಟು ವೃತ್ತಿಗಳಿವೆ. ಆದ್ರೆ ಒಂದು ಸಮಾಜದಲ್ಲಿ ಗೌರವ ಸಂಪಾದನೆ ಮಾಡುವ ಒಂದೇ ಒಂದು ಏಕೈಕ ವೃತ್ತಿ ಅಂದ್ರೆ ಅದು ಶಿಕ್ಷಕ ವೃತ್ತಿ ಅಂತ ಹೆಮ್ಮೆಯಿಂದ ಎದೆ ತಟ್ಟಿ ನಾವು ಹೇಳ್ಕೊಳ್ಬಹುದು.
ಅದಕ್ಕಿಂತ ಮೊದಲು ನಮ್ಮ ತಂದೆ ತಾಯಿಗಳಿಗೆ ನಮಸ್ಕಾರಗಳು ಮಾಡಬೇಕಾಗ್ತದೆ. ಅವರ ಆಶೀರ್ವಾದಗಳನ್ನು ನಾವು ಪಡ್ಕೋಬೇಕಾಗ್ತದೆ. ಅವರಿಗೆ ಮೊದಲು ನಾವು ನಮಸ್ಕಾರ ಮಾಡುವ, ಅವರ ಆಶೀರ್ವಾದ ಪಡ್ಕೊಳ್ಳುವ. ಹಾಗೆ ನಮ್ಮ ಈ ಕೊಡಗು ಕೊಡಗಿನ ಒಂದು ಕುಲದೇವತೆಯಾದಂಥ ಕಾವೇರಿ ಮಾತೆ ಅವರಿಗೂ ಸಹ ನಾವು ನಮಸ್ಕಾರಗಳನ್ನು ಮಾಡಿ ಅವರ ಆಶೀರ್ವಾದಗಳನ್ನು ನಾವು ಪಡ್ಕೋಬೇಕಾಗಿದೆ. ಆಶೀರ್ವಾದ ಪಡೆಯೋಣ.
ಅಲ್ಲೋಗ್ತೀವಿ ನೋಡಿ, ಯಶೋಧ ಮೇಡಮ್ ಅಂತ ಹೋಗ್ಬಿಡಿ ಮೇಡಮ್. ನೀವು ನೀವೊಬ್ರು ಮಿಸ್ ಆಗ್ತಾ ಇದ್ದೀರ ಅದಕ್ಕೆ. ಇನ್ನೆಲ್ಲ ಕನ್ನಡ ಆಯ್ತು. ನೋ ಮೇಡಮ್, ಕನ್ನಡ ಆಯ್ತು, ಈಗ ಕನ್ನಡ ಆಯ್ತು ಬಿಡಿ, ಪರ್ಫೆಕ್ಟ್ ಆಯ್ತು.
ನಿವೃತ್ತಿಯನ್ನ ಹೊಂದಿ ಈಗಾಗಲೇ ನಿವೃತ್ತ ಜೀವನಕ್ಕೆ ಕಾಲಿಟ್ಟಿರುವಂತಹ ಎಲ್ಲ ಹಿರಿಯ ಪುಷ್ಪಗಳಿಗೆ.